ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಮಾತೆರಗ್ಲ ಮೋಕ್ಯದ ಸೊಲ್ಮೆಲು. ನಾನು ನಿಮ್ಮ ಪ್ರೀತಿಯ charithabhimanyu. ಈಗ ನಾನು ಬೆಳಗ್ಗೆ ಒಂದು ರೌಂಡ್ ನಮ್ಮ ಹೇರೂರಿನ ಬೊಳ್ಳದ ವೀಕ್ಷಣೆ ನಿಮಗೆ ತೋರಿಸಿದ್ದೇನೆ ಹೇಗಾಯ್ತಂತ. ಈಗ ನಮ್ಮ ಹೇರೂರಿನಲ್ಲಿ ಒಂದು ತೂಗು ಸೇತುವೆ ಉಂಟು, ಎಲ್ರಿಗೂ ಗೊತ್ತಿದೆ, ಹೆಚ್ಚಿನವರಿಗೆ, ಇಲ್ಲಿ ಹತ್ತಿರದವರಿಗೆಲ್ಲ. ಸೊ ಆ ತೂಗು ಸೇತುವೆ ಒಂದು ಈ ಬೊಳ್ಳದ ಟೈಮಲ್ಲಿ ತೋರಿಸ್ತಿದ್ರೆ ಅದು ಇನ್ಕಂಪ್ಲೀಟ್ ಆಗ್ತದೆ. ಸೊ ಅದಕ್ಕೋಸ್ಕರ ಒಂದು ತೂಗು ಸೇತುವೆಗೆ ಹೋಗಿ ಬರುವಂತ. ಈಗೆಲ್ಲ ಆಲ್ಮೋಸ್ಟ್ ಇಳ್ದಿದಂತೆ ನೆರೆ ಬಂದದ್ದು. ಸೊ ಬೇಗ ಬನ್ನಿ ಲಾಸ್ಟ್ ಅಂತ ಹೇಳಿದ್ರು ನಮ್ಮ ಅಚ್ಚುದಣ್ಣ ಮತ್ತೆ ವಿಟ್ಲಣ್ಣ. ಹಾಗಾಗಿ ಹೊರಟದ್ದು ರಪ್ಪ. ಬೆಳಿಗ್ಗೆ ಸುಮಾರು ಮಳೆ ಮಳೆಯಿಂದಾಗಿ ತುಂಬಾ ನೀರು ಮೇಲೆ ಬಂದಿತ್ತು, ಆದ್ರೆ ಈಗ ಕಡಿಮೆ ಆಗಿದೆ. ನೋಡುವ ಎಷ್ಟಿದೆ ಈಗ ಅಂತ. ಜಸ್ಟ್ ಒಂದು ರೌಂಡ್ ವಿಸಿಟ್ ಕೊಟ್ಟು ಬರುವ ಅಲ್ಲಿ. ಇಷ್ಟು ವರ್ಷ ಹೇರೂರಲ್ಲಿದ್ದು ಕೂಡ ಒಂದ್ಸಲ ನೆರೆ ಬಂದಾಗ ಆಚೆ ಕಡೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಅಟ್ಲೀಸ್ಟ್ ಈ ಯೂಟ್ಯೂಬಿಂದಾದ್ರೂ ಒಂದು ತಿರ್ಗಾಡುವಾಗೆ ಆಯ್ತು. ನಮ್ಮ ನಿಶು ಇದ್ದಾನೆ ನನ್ನೊಟ್ಟಿಗೆ, ಕಸಿನ್. ಇದೆಲ್ಲ ಬೆಳಗ್ಗೆ ತೋರಿಸಿದಂತ ಏರಿಯಾ ನಿಮ್ಗೆ ನೋಡ್ಬೋದು ನೀವು. ಆ ಕಡೆ ಆ ಕಡೆ ನೀವು ಇಳ್ದಿದೆ, ಬೆಳಗ್ಗೆ ಸುಮಾರಿತ್ತು ನೀರು. ಮೊನ್ನೆ ಕಾಣ್ತಿತ್ತು ನಿಶು, ಮೊನ್ನೆ ಫುಲ್ ಇಡೀ ಅಲ್ಲಿ ಇಡೀ ಎಂತೂ ತೋರ್ತಿರ್ಲ, ಅಲ್ಲೆಲ್ಲ ಫುಲ್ ಆಗಿದ್ದಿತ್ತು. ಈ ಬದಿ ಅಷ್ಟು ಬಂದಿರಲ್ಲ. ಸೊ ಇಲ್ಲಿ ಗೊತ್ತಾಗ್ತದೆ ಈಗ ಫುಲ್ ಉಂಟಾ ಇಲ್ವಾ. ಓ, ಇದು ಇಲ್ಲಿವರೆಗೆ ಬಂತಲ್ಲ ಮಾರ್ರೆ, ಇಷ್ಟಿರ್ಲಿಲ್ಲ ನೋಡಿ. ಅಲ್ಲೊಂದು ವಾರ್ಡ್ ಉಂಟು, ನೋಡ್ತೀರಾ? ಇನ್ನೊಂದು ಮೊಬೈಲಲ್ಲಿ ತೋರಿಸ್ಬೇಕಾಗುತ್ತಾ? ಅದು ತೆಗುವ ನಿಮಿಷ, ಎಂತ ಮಾಡುವ? ಹಾ, ಇದ್ರಲ್ಲಿ ಮಾಡಿ, ನಾನು ಇನ್ನೊಂದ್ರಲ್ಲಿ ನಿಮ್ಗೆ ತೋರಿಸ್ತೇನೆ. ಗಾಡಿ ಬಂದ್ರೆ ರಗಳಿ ಹತ್ತೀಗ. ಓ, ಇದು ಫೈವ್ ಎಕ್ಸ್ ಝೂಮ್ ಮಾತ್ರವಾ? ಹೂವಲ್ಲಿ ಒಂದೊಂದು ಓಡ ಉಂಟು ನೋಡಿ, ಹೋಗ್ತಾ ಇದ್ದಾರೆ. ಯಾರನ್ನೋ ಕರ್ಕೊಂಡು ಬರ್ಲಿಕ್ಕೆ ಇರಬೇಕು. ಹೇರೂರಿನಲ್ಲಿ ಎರಡು ಓಡ ಈಗ ರನ್ನಿಂಗಲ್ಲಿದೆ. ಒಂದು ನಾವು ಆವಾಗ ಹೋದ ಬೋಟ್, ಇನ್ನೊಂದು ಇನ್ನೊಂದು ಆ ಬದಿ ನಮ್ಮ ಹೇರೂರಿನ ಜಗ್ಗಣ್ಣ ಮತ್ತೆ ಚಂದ್ರಣ್ಣ ಇದ್ದಾರಂತೆ ಅದರಲ್ಲಿ. ನೋಡು, ಅವ್ರು ಸಿಕ್ಕಿದ್ರೆ ಅವರೊಟ್ಟಿಗೆ ಒಂದು ರೌಂಡ್ ಹೋಗ್ಬೇಕಿತ್ತು. ಅಂದ್ರೆ ಅವರೆಲ್ಲ ಹೇಳ್ದಾಗೆ ಬೆಳಿಗ್ಗೆನೂ ಹೇಳಿದ್ರಲ್ಲ, ಇದರಲ್ಲಿ ಜಾಸ್ತಿ ಜನಕ್ಕೆ ಅಂದ್ರೆ ಅಂತ ದೊಡ್ಡ ಸಮಸ್ಯೆ ಅಲ್ಲ, ನಾರ್ಮಲ್ ಆಗಿ ಮಳೆ ಇರುವಾಗ ಬರ್ತದೆ. ಆವಾಗೆಲ್ಲ ಇದಕ್ಕಿಂತ ಜಾಸ್ತಿ ವಾರಕ್ಕೆ ಎರಡೆರಡು ಆ, ನೆರೆ ಬರ್ತಿದೆ ಅಂತ ಹೇಳಿದ್ರಲ್ಲ. ಸೊ ಅದಕ್ಕೆ ಹೋಲಿಸಿದ್ರೆ ಈಗ ಓಕೆ. ಅವಾಗ ಏನೂ ಇರಲಿಲ್ಲ ಫೆಸಿಲಿಟೀಸ್ ಎಲ್ಲ, ಇವಾಗ ಸ್ವಲ್ಪ ಓಕೆ ಅಂತ. ಆದ್ರೆ ಮನೆಯೊಳಗೆಲ್ಲ ನೀರು ಬಂದ್ರೆ ಪಾಪ ಹೆಚ್ಚಿನವ್ರಿಗೆ ಕಷ್ಟ ಆಗ್ತದೆ. ನಾನು ಹೋಗುದ್ರಲ್ಲಿ ಇರ್ಲಿಲ್ಲ, ಆದ್ರೆ ಸಡನ್ ಎಂತ ಎಲ್ಲರದ್ದು ಒಬ್ಬೊಬ್ರದ್ದು ಸ್ಟೇಟಸ್ ನೋಡುವಾಗ ಬೊಳ್ಳ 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 ಅಂತ ಹಾಕಿದ್ದಾರೆ ಸ್ಟೇಟಸ್ ಎಲ್ಲ. ಹಾಗಾಗಿ ಒಂದು ಆ ಏರಿಯಾಕ್ಕೆ ಹೋಗ್ಬೇಕು ಅಂತ ಅನ್ಸ್ತು. ಹಾಗೆ ಒಂದು ಪ್ಲಾನ್ ಹಾಕಿದೆ. ಈಗ ಎಂತ ಆಗ್ತದೆ ನೋಡ್ಬೇಕು. ಇವತ್ತು ರಾತ್ರಿ ಆದ್ರೆ ಒಂದು ಏರ್ಪೋರ್ಟಿಗೆ ಜರ್ನಿ ಉಂಟಾಯ್ತಾ, ಮಂಗಳೂರು ಏರ್ಪೋರ್ಟಿಗೆ. ಆದ್ರೆ ಹೋದ್ರೆ ಅದೊಂದು ವಿಡಿಯೋ ಹಾಕ್ತೇನೆ, ನೀವೆಲ್ಲ ವೇಟ್ ಮಾಡ್ಬೇಕು ಸ್ವಲ್ಪ ಮಾತ್ರ ನಂಗೆ ಏರ್ಪೋರ್ಟಿಗೆ. ನಾನು ಎಲ್ಲಿ ಹೋಗ್ತಿದ್ದೇನೆ ಅಂತ ನೀವು ಗೆಸ್ ಮಾಡಿ.
ಏರ್ಪೋರ್ಟಿಗೆ ಹೋಗುದು ಅಷ್ಟೇ, ಮತ್ತೆ ಮುಂದೆ ಹೇಳುದಿಲ್ಲ. ಫೈನಲಿ ಹತ್ರ ಬಂದ್ವಿ. ಆವಾಗ ಇಲ್ಲೇ ಗಾಡಿ ನಿಲ್ಸಿದ್ದು, ಹಾಂ ಇಲ್ಲಿ ಬೇರೆ ಗಾಡಿ ನಿಲ್ಸಿದ್ದಾರೆ ಈಗ. ಆ ಒಳ್ಳೆ ಉಂಟು ಮಾರ್ರೆ, ಮಕ್ಕಳು ನೋಡಿ. ಏ ಇದ್ರಲ್ಲಿ ಬಪ್ಪು ಹೇಳ್ರಿ ಮಾರ್ರೆ, ಎಲ್ಲಿ ಬಪ್ಪುದು ಮಾರ್ರೆ, ಇಲ್ಲಿ ಫುಲ್ ನೀರಿತ್ತು ನೋಡಿ. ಈ ರೋಡ್ ನೋಡಿ ಎಷ್ಟು ಫುಲ್ ಆಗಿದೆ ಅಂತ.
ಅಲ್ಲೇ ಹಾಕಿ ಬರ್ತಿದೆ
ಇಲ್ಲಿ ನೋಡಿ, ಅಲ್ಲ ನಾವೀಗ ಹೋಯ್ಕಲ್ಲ, ಇಲ್ಲಿ ನೋಡಿ, ಇಲ್ಲಿ ರೋಡ್ ಫುಲ್ ಆಗಿದೆ.
ಅಲ್ಲ ಕಾರ್
ಅಲ್ಲಿ ನೋಡಿ ನೀರೆಲ್ಲ ಫುಲ್ ಉಂಟು. ಹ್ಮ್ ಕಾಲ್ ಮಾಡುವ ಅಚ್ಯುತಣ್ಣಂಗೆ. ಹಲೋ ಹಲೋ ಅಚ್ಯುತಣ್ಣ, ಮೂಲು ದೈವ ಬೊಬ್ಬರೆ ದೇವಸ್ಥಾನದ ಅಲ್ಪ ಬರ್ಪು ಜೊತೆ, ಈ ರೋಡ್ ಬರ್ಪು ಜೊತೆ ಗಾಡಿ ಕಲ್ಕರ್ನ ಇಲ್ಲ ಬೆತ್ತಡಿಡ್ದ. ಓ ಐಡ್ ಬರ್ಪುಂಡ ಐಡ್ ಬರ್ಪುಂಡ. ಹಾ ಓಕೆ ಓಕೆ, ಗಾಡಿ ಅಪ್ಪಂಡ ಓಕೆ, ಗಾಡಿ ಅಲ್ಲೇ ದೀಪ ಅಪ್ಪಂಡ. Car car okay okay, ಸರಿ ಸರಿ, ಹಾ ಹಾ ಸರಿ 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 ಸರಿ, ಹಾ ಮೂಲೆ ಅಲ್ಲೇ ಮೂಲೆ ಬತ್ತೆ. ನಾವು ಆವಾಗ ಆ್ಯಕ್ಚುಲಿ ಹೊರಟದ್ದು, ಆಮೇಲೆ ಅವರು ಊಟ ಮಾಡಿ ಊಟ ಮಾಡ್ತೇವೆ ಅಂತ ಹೇಳಿದ್ರು. ಹಾಗೆ ಅವರಿಗೆ ಒಂದು ಗ್ಯಾಪ್ ಕೊಟ್ಟು ನಾವು ಊಟ ಮಾಡಿ ಬರುವಾಗ ಸ್ವಲ್ಪ ಲೇಟ್ ಆಯ್ತು. ಎಂತ ಮಾಡುದು, ಗಾಡಿ ಇಲ್ಲೆಲ್ಲರೂ ಇಡ್ಲಕ್ಕಿದ್ದಿತ್ತು. ಅಲ್ಲಿಗೆ ಕಾಣು ಹೋಯ್ಲಕ್ಕ
ಇಟ್ಲಕ್ಕ ಗಾಡಿ ಗೊತ್ತಿಲ್ಲ.
ಗಾಡಿಯೇ ಇಲ್ಲ, ಆಚಿಂದ ಯಾವ್ದು ಬತ್ತಿಲ್ಲ. ನಮ್ದೊಂದು ತಾರೆಲ್ಲ ಆಗಿದ್ರೆ
ಹ್ಞೂ ಆಫ್
ಆಫ್ ರೋಡ್ ಮಾಡ್ಬೋದಿತ್ತು. ಮೊಬೈಲ್ ಜಾಗೃತಿ ಇತ್ತು, ಮೊಬೈಲ್ ಡಮ್ಮ ಬಿದ್ದು ಬೀಳುವುದಿಲ್ಲ ಅಲ್ಲ. ಅಚ್ಯುತಣ್ಣ ಮಾತ್ರ ಅಲ್ಲ, ಸಾರಿ ಅಶೋಕಣ್ಣ. ಓಯ್ ಝೂಮಲ್ಲಿ ಎತ್ತಾ ಇಲ್ಲ ಅಲ್ಲ. ಮೊದಲೆಲ್ಲ ಇದೇ ರೋಡಲ್ಲಿ ನಾವು ಬರ್ತಿದ್ವಿ. ಇಲ್ಲಿ ನಮ್ಮ ಪ್ರೈಮರಿ ಫ್ರೆಂಡ್ಸ್ ನಾವೆಲ್ಲ ಫುಲ್ ಇಲ್ಲಿ ಕ್ರಿಕೆಟ್ ಆಡೋದು. ಒಂದು ರಜೆ ಸಿಕ್ಕಿದ್ರೆ ಸಾಕು, ಟೊಪ್ಪೆ ಹಾಕೊಳ್ಳೋದು. ಇಂಡಿಯಾದೊಂದು ಯೂನಿಫಾರ್ಮ್ ಇತ್ತು, ಆ ಜೆರ್ಸಿ ಹಾಕೊಂಡು ಅದರಲ್ಲಿ ಬ್ಯಾಟ್ ಇಟ್ಕೊಂಡು ಇಲ್ಲಿಗೆ ಎಲ್ಲ ಬರುದು, ಇಲ್ಲಿ ಕ್ರಿಕೆಟ್ ಎಲ್ಲ ಆಡ್ಲಿಕ್ಕೆ. ಛೇ ಹೇ ಬ್ರೋ ದೂರಯಾ? ಸರಿ ಇಡಲ್ಲ ಒಂಚೂರು. ನನ್ನ ಪ್ರೈಮರಿ ಫ್ರೆಂಡ್ ಒಬ್ಬ ಬಂದ. ಇಡಲಿಯ ವಲ್ ಗೆಸ್ಟ್ ಇಲ್ಲಿರ್ ಬಲ್ ಇಡಲ್ಲ ಕೈತಲ ವಲಯ ಮೂಲು ಮಾನದೊಜ್ಜಿ ಉಲೆ ವಲಯ.
ಒಯ್ಕೆ
ಟರ್ನ್ ಮಾಡು, ಸಿಗುದಲ್ಲ. ನಮ್ಮ ಪ್ರೈಮರಿ ಫ್ರೆಂಡ್ ಧೀರಾಜ್ ಈಗ ಬಿಜೆಪಿಯ ದಾದಾ ಪ್ರಧಾನ ಕಾರ್ಯದರ್ಶಿ ಹೋಯ್ತಾ ಯುವ ಮೋರ್ಚಾ ಆತ, ಯುವ ಮೋರ್ಚಾ ಅವರು ಸ್ವಲ್ಪ ಲೈವ್ ಇಜ್ಜಪ್ಪ ಬ್ಲಾಗ್ ಒಂಜಿ ತೂಗ್ಸೆತ್ತು ತೂ ಬರ್ಕ ಕಾಮತೇರಿಜ್ಜರ ಒಬ್ರು ತೋಜದ ಅನ್ಕಾಂಡ್.
ಯೂಟ್ಯೂಬ್ ಲೈವ್ ಬೊಳ್ಳ ಬೊಳ್ಳ ತೋಜ ಅಲ್ಲ
ಹಾಂ, ಮೂಲು ಮೇರಿಜ್ಜರ ಕಾಮತೇರು ಗಾಡಿ ದಿನ ನೆರ್ಪೇರ ಮಾರೆ ದೀಕಾತ ಮೂಲೆ ಗೊತ್ತಾಪ್ನತ ಚರಿತ್ ನನ್ ಬಂಡ ದಾಲ ಸರಿ ಬಾಯ್.
ಆರಿಜ್ಜೆ
ಹಾಂ, ಈಚೆ ಅಂತ ಬರ್ತಿಲ್ಲ, ಹೋಗು ಬನ್ನಿ. ಇನ್ನು ಅಲ್ಲಿ ನೋಡುವ. ಕೆಸರು, ಕೆಸರಿನ ಪ್ರದೇಶದಲ್ಲಿ ಎಲ್ಲಿಂದ ಹತ್ತುದು ಮಾರೆ? ಇದು ಮೇಲೆ ಹತ್ತುದಾ? ಇಲ್ಲಿಂದ ಬಾ ನಿಶು ಬಾ. ಹಾಂ, ಇಲ್ಲಿ ಕ್ರಿಕೆಟಿಗೆ ಮಾತ್ರ ಅಲ್ಲ, ನಾವು ಮೀನು ಹಿಡಿಲಿಕ್ಕೆ ಸಹ ಬರ್ತಿತ್ತು. ಇದೆಲ್ಲ ನಮ್ಮ ಫ್ರೆಂಡ್ಸ್ ಮನೆಯಲ್ಲಿ ಎಲ್ಲ ಇಳಿತಿರ್ಕ ನಿಶು.
ಇಲ್ಲೆಲ್ಲ ಬನ್ನಿ.
ಹಾಂ, ಇಲ್ಲ ಅಲ್ಲಿತ್ತಲ್ಲ, ಇಲ್ಲಿಲ್ಲ, ಇಲ್ಲಿ ಬಂದಿರಲ್ಲ. ಎಲ್ಲಿದ್ರು ಇವರು? ಪಾಪ ನಂಗೆ ವೇಟಿಂಗ್ ವೇಟಿಂಗ್ ಅಂದರು, ಕಾಯ್ತಾ ಇದ್ದಾರೆ. ಹಾಂ ಹಾಂ ಬಾ, ಕನೆಕ್ಟ್ ಮಾಡುವನಿಲ್ಲ. ಹಾಂ, ಡ್ಯಾನ್ಸರ್ ಇಲ್ಲಲ್ಲ ಈಗ ದೋಣಿಯಲ್ಲಿ ಒಂದು ಡ್ಯಾನ್ಸ್ ಉಂಟು ಹಾಗಾದ್ರೆ. ಬರಲ್ಲತೆ
ಬೋಡ
ತೂಗ್ಸತೆ ಪೋಯತೆ ಒಂಜಿ ಅಂದ್ ಒಂಜಿ ವ್ಯೂ ತೋಜಾಗ ಅವೇ.
ಹೌದು.
ಹೇ, ಇದು ಅಚ್ಯುತಣ್ಣನ ಮಗಳು, ಒಳ್ಳೆ ಡ್ಯಾನ್ಸರ್ ಮಾತ್ರ.
ಯಾರು
ಕುಲ್ಲುನೆ ಕುಲ್ ಕುಲ್ಗ ಕುಲ್ಲಾವು.
ಹಾಂ, ಒರಿ ಬಿತ್ತಲ್ಲ ಫಸ್ಟ್.
ಇರ್ದಾರ ಬರ್ರೇಂಡ
ಹಾಂ ಹಾಂ, ಏ ರೀಲ್ ಬರ್ಪಾರೆ ಮೆಲ್ಲ. ಆರು ದೋಣಿ ಮಲ್ಪೇರ.
ಆಯ್ತು.
ಹಾಂ, ಮೇರ್ ಬರ್ತಾರತ್ತ ಉದಯಣ್ಣೆ.
ಒಂದು ದೋಷ ಉದಯ ಕಾಮತ್ ಅವರ ಉದಯಣ್ಣನವರ
ಉದಯಣ್ಣ ಇರ್ನ ಇಲ್ಲಾಡೆ ನನ್ ಕಾರ್ದಿದ್ ಬತ್ತೆ. ಆ ಒಂದು ಉದಯಣ್ಣನ ಕೊಡುಗೆನಾ?
ಕೊಡುಗೆ ಉದಯಣ್ಣನ
ನೋಡಿ, ದೋಣಿ ಅವರಿಗೆ ಉದಯಣ್ಣನ ಕೊಡುಗೆ ಅಂತೆ.
ಪಾಡ್ಜಿ ಬಂಡ
ಇಪ್ಪಡಪ್ಪ ಹೆಂಗೋಸ್ಕರ
ಕೊರ್ ಕೊರ್ ಕೊರ್ದು ಕೊರ್ ತಿಂತ
ತಿರ್ಗಿ
ತಿರ್ತಾರೆ.
ಒಂಜಿ ನಾನೇನೋ ಬಂದ್ಬಿಡ್ತೀವಿ. ಇದು ಬ್ಯಾಡ್ದೇನಲ್ಲ ಇಷ್ಟು ಕೈಂಗೆ ಹಿಡ್ಕಂತೆ ಅಂದ್ರೆ ಹೆದರಿಕೆ ಆಗ್ತದೆ ಹಿಡ್ಕಂಬ. ನೋಡಿ ಇವರ ಇವರ ಸಲಹೆ ನೀಂದೊಂದು ಪೋಡ್ಗೆ ಹಿಂದಕ್ಕೆ
ಈ ನಿಕ್ಕೋಲ್ಬೇನ
ಆಗಲೇ ಆಗಲೇ ಕೊಡು.
ಫುಲ್ ನೀರು ನೋಡಿ. ನಾವು ಆವಾಗ ಬ- ಹಾ ಕಾಂಡಿ ಇಡಕ್ಕೆಲ್ಲ ಬೈದತ್ತೆ ನಮ್ಮ. ನೋಡಿ, ಇದು ಮಕ್ಕಳೆಲ್ಲ ಇದನ್ನು ಕುಡಿಬಾರ್ದು ಇನ್ಮೇಲೆ. ಅವ ಪಣೆ ಒಂದ್ಪುರ ಎಡ್ಡತ್ತು ಜೀವಾಗ. ಇದು ಎಲ್ರಿಗೂ ವಿಡಿಯೋದಲ್ಲಿ ಒಂದು ಸಂದೇಶ ನಿಮಗೆ. ಅದೇ ಇಟ್ಲಣ್ಣ ಒಂದ್ಪುರ ಬರಬಲ್ಲಿ.
ಯಾ
ಇದು ಅಚ್ಯುತಣ್ಣನ ಎರಡು ಮಕ್ಕಳು. ಇವನು ಕೂಡ ನಮ್ಮ ಯಕ್ಷಗಾನದಲ್ಲಿದ್ದಾನೆ, ಸಾತ್ವಿಕ್ ಪಿಲಿವೇಷಧಾರಿ. ಅತೆಯಾ
ಗೊತ್ತು.
ಈ ಒಂಜಿ ಪಿಲಿವೇಷ ನಲ್ಪನ ಮೂಲು. ಹಾ, ಒಂಜಿ ಪಿಲ್ನಲ್ಲಿ ಕ್ಯಾಪುಣ ಏಯ್ ಸತ ಆಯ್ ಪಾತ್ರುಜ ಮಾರೆ. ಇನಿ ಎರೆಗ್ಲ ತೀವ್ರ ಸಮಸ್ಯೆ ಆತಿನ ದಾದಲ ಉಂಡ ಮೂಲು ಇಜ್ಜಾತಿ
ಹ್ಮ್
ನೀರು ಹುಲೆ ಜಾತಿ.
ಎಷ್ಟು
ನಾ ಎದುರು ಕೂತ್ಕಣ್ಕಿ ಒಲ್ಲೆ ಹಾ ಎದುರು ತುಲೆ
ಎಸ್. ಏ ಉತ್ತ ಅದು ತೂಪನಾ ತೂಪನಾ?
ಏರೋ
ಒಂಜಿ ಇಂಚಿ ಹೋಪಿನ.
ಏ ಏನ್ ಬರೋಡು ಉತ್ತು.
ಚಾಂದ್ ಇರ್ ನನ್ನ ಪಂದಡ ಎಂಕಲೆ ಪೊಡ್ಗೆ
ಒಂಜಿ ಒಂಜಿ ಪೋರೆ ಆಪಣ ಮಾರೆ.
ಅಂಚಿನ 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 ಬೈ ಒಂಜಿ.
ಒಂಜಿ ಪೋರೆ ಆಗಿದೆ ಮಾರೆ.
ಅಂಚಿ.
ಎಕ್ಕಡ ಕಂಚಿ ಪೋಯಾ?
ಅಂಚೆ ಸರ್ತ ವರ್ದ.
ಒಂಜಿ ಹಾಂ ಹಾಂ
ಏಯ್ ಪದ್ಯ ಬನ್ಪನೆಯಾ ಒಂಜಿ ಪದ್ಯ ಬನ್ಗೆ. ಆ
ಬರ್ಸ ಸಂಜೆ ಬರ.
ಅಚ್ಯುತಣ್ಣನ ಎಡ್ಡ ವ್ಯೂ ಮಾರೆ, ಎಡ್ಡ ವ್ಯೂ, ಎಡ್ಡ ವ್ಯೂ.
ಎಡ್ಡೆ ಎಡ್ಡೆ ದೀಪಣ.
ಓ ಚಕ್ಕಾಣ ದೋಣಿ
ಸೆಕಾಪು ಜ ಜಪ್ಪನ ಕೊಂಡತ
ಒಂದು ಅಚ್ಯುತಣ್ಣನ ಇಲ್ಲ ಅದೇ.
ಒಂದು
ಇದು ಅಚ್ಯುತಣ್ಣನ ಮನೆ.
ಅಡಿಗೆ ಮನೆ.
ಓಲೆ ಕ್ಯಾರೆ ಮೀ ಸಿಕ್ಕಿಜ ಬೋ.
ರಿಟರ್ನ್ ಏನು ತಾಕೊಂಡು
ನೋಡಿ, ಇದರಲ್ಲಿ ದೋಣಿ ಹೋಗಬೇಕಾದ್ರೆ ನೀರು ಆಳ ಉಂಟು ಸ್ವಲ್ಪ.
ಮೊಗಲಲ್ಲೇ ಬಿಡ್ಕ ಮಗ. ಮೊಗಲಲ್ಲೇ ಬಿಡ್ಕ.
ಹೆಂಗ ಅಂಚಿಡೊಂಜಿ ದೋಣಿ ಉಂಡತೆ ಜಗ್ಗಣ್ಣನ ಮಗ ಚಂದ್ರಣ್ಣನ ಅವು ಉಂಡಿತೆ.
ಹಾಂ ಒಂಜಿಡಿ ಉಪ್ಪು. ಹಾಂ ಮೊಗಲ ಎಂಕಲ್ಲ.
ಹ್ಮ್
ಹೋಗೋಣ.
ವಿಟ್ಲಣ್ಣ ಅಚ್ಚುತಣ್ಣಗೆ ಎಂಚಾಂಡಿನಿ full day full day
ನಾ full day full day work ಹಾಂ, ಸಮಾಜ ಕಾರ್ಯ, ಸಮಾಜ ಸೇವೆಯಲ್ಲಿ.
full day work ಸಮಾಜ ಕಾರ್ಯದಲ್ಲಿ, ಸಮಾಜ ಸೇವೆಯ ಕಾರ್ಯ. ಹ್ಮ್, ಸಮಾಜ ಸೇವೆ. ಎಲ್ಲರ ಪರವಾಗಿ ನಿಮಗೊಂದು ಧನ್ಯವಾದಗಳು. ಅಲ್ಲ ನಿಶು ಆಯ್ತು ಸಾತ್ವಿಕ್ ತುಲೆ ವಿಡಿಯೋ ಬರ್ತಾರನಾಗ ಹಂಚಿದು ವಿಮಾನ.
ಅದು ತೂ ಮಾರ.
ಒಂದು ಬಾವಿ ನೋಡಿ, ಹೇರೂರ್ದ ಅಪ್ಡೇಟ್. ವಾ, ಮುಂದೆ ತುಲೆ ಆಡ್ದಿದ್ದ ಪೋಪುಣ ಮಾರೆ. ಹಾ, ಒಲ್ಲು ಉಗ್ಗೆಲ್ದಿಲ್ಲ ಪೋಯಿನಿ.
ಹಾಂ,
ವಾ, ಇದು ನೋಡಿ. ಏ ಸಾತ್ವಿಕ್ ಒಂದು ನಲ್ಪೆ ಒಂಜಿ ಸ್ಟೆಪ್ ಆಡಿಯಾ ಎಡ್ಡೆ ಬೊಕ ಅಂದ ಇನ್ನ ಒಂದೆರಡು ಮ್ಯಾಲ ತಡ ಪೂರ ಆಗಲ್ಲ ಒಂಜಿ ತೂಪೇರು ನಿನ್ನ
ಹ್ಞೂ ಹ್ಞೂ
ಬೊಕ ಲೆಪ್ಪೇರು ಬೊಕ ಪಿಲಿಯೋಸಕ್ ಪೂರ. ಓ ಇದೆಲ್ಲ ಮಾರೆ,
ಅಲ್ಲ. ಹ್ಞೂ
ಇಲ್ಲಿ ಕೂತ್ಕೊಂಡು ಹಿಂಗೆ ವಿಡಿಯೋ ಮಾಡ್ಕಿದ್ ನಿಶು ಸಖತ್ ಬತ್ತು ನಿಂದು ಒಳ್ಳೆ ಬತ್ತಿತ್ತು.
ನೋಡು ಬೈ ಐದು ಆಯನ ಎಡ್ಡೆ ಬರ್ಪುಂಡು ಅದ
ತೂಗು ಸೇತುವೆ ನೋಡಿ. ಹಾಂ, ನಾಯಿನಡ್ಡೆ ಬರ್ತೇನೆ. ಓ, ಒಂಚೂರು ಮೋಡ ತುಲಿ.
ಮೊದಲನೇ ಕೊಂಚ ಬರ್ಸ ಉಂದಿದ್ದೆ ಚಂಡಿ ಮಲ್ಪ ಕೊಡಂಡದ.
ಓ ನೋಡಿ, ಇಲ್ಲಿ ಹೊಳೆ ಯಾವುದು ರೋಡ್ ಯಾವುದು ಗೊತ್ತಾಗ್ತದೆ ಯಾರಿಗಾದ್ರು?
ಇದು ನದಿ, ನದಿ ನದಿಯ ದಡದಲ್ಲಿ ರೋಡು ತಾಗು ಅಂದಾಜುಂಡು ಆಯ್ತು. ಸೈಡ್ ಪತ್ಲ ಒಂದು ರೋಡು ಪತ್ತಲ ಗೊತ್ತಾ?
ರೋಡು ಮಾರುಂದೇಟು ಮುಂದೇನಾ
ಒಂಚೂರು ಕಾರು ಕೊರಲ ಹೆಂಗೆ ಕೊರ್ಪಲ್ಲ ಗೊತ್ತಾವಣ ಇಂಚಿ ಇಂಚಿ ದಪ್ಪ ಜಪ್ಪಡು ಹಾಂ ಮೂರು ನಳ ಬಿರ ನಡ್ಕೊಂಬೋದು
ಅದು ಮೂಲಿತ ರೋಡು ನಡ್ತಾ ಬೋಲೆ ತ್ಯಾಪ್ಜೆ. ಹಾಂ,
ಇಂಚಿ ಪೋಯಿ
ಅಂಚಿ ಪೋಪುಣ. ಹಾಂ, ತಾರದ ಕಟ್ಟೆ ಪೂರ ತಾಗುಜ
ಇಚ್
ಸರಿ.
ಸಾರಿ.
ನೀರು ದಾಲ ದಾಲ
ಒಂದು ಒಂದೇ ಗೊತ್ತಾಗ್ತದೆ. ಗಾಡಿ ನೀರಿಗೆ ದಪ್ಪು, ಗಾಡಿ ಹೊತ್ತು ನೀರಿಗೆ.
ಏ ಮೊಸಳೆಪ್ಪಯ್ಯ, ಏ
ಇದೆ ಇದೆ.
ಅಡಗಿನ್ನಾಗ
ಮೊಸಳೆಪ್ಪ ತೂತಾನ ಈ ತೂತಾನ ಇಜ್ಜ
ರೋಡ್ ಹೋಗ್ಬಿಡಂತಾನ ಇಲ್ಲ ತಾರೆ ತಾರೆ ಗೊತ್ತಾ?
ನೋಡಿ, ಇದು ರೋಡ್ ಗೊತ್ತಾಗ್ತದ? ಆಚೆ ನಮ್ಮ ಹೊಳೆ ಅಂದೆ.
ನಮ್ಮ ಬರ್ಸಕ್ಕೆ ಹೋಗಿ ಮೂಲು ಉಂಟು ನೆಡ್ಡೆ ನಾನು ಅದನ್ನು. ಏ
ಮೂಲ ದಯಣ್ಣನ ಉಂದೋಡೆ ಅಂಡು ಅಲ್ಲುಂಡ ಅವ್ವತ ಕ್ಯಾಂಟೀನ್
ಓ ಅದು ತುಲ ಉದ್ದ ಒಂಚೂರು ಅಲ್ಲಿ ಕಾರ್ ಪಾಡು ಮೆಲ್ಲ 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 ಉಂಟು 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 ಉಂಟು.
ಮೆಲ್ಲ. ಏ ಆಯ್ ಜತ್ತಿನಿ ಮಾರೆ
ಏ ನಿಗಿಲ್ ರೋಡು ತಾಗುಡ ಅದೊಡ್ಬ ಅದೊಡ್ಬ ತಾಗಿರೋ ಚಾನ್ಸಸ್ ಉಂಟು.
ತುದೇಕ್ ಬರ್ಚಿ ಬೋಪಿನಿ.
ಇದಕ್ಕೆ ಏನು ಜಪ್ಪದ
ತಾಗುಣ. ಹಾಂ ಅಬ್ಬ
ಅದೊಡು ಅದೊಡು ತೋಲಿ.
ಚಪ್ಪಲ್ ಗೆದ್ದಿಕನ.
ಹಾಂ, ಚಪ್ಪಲ್ ಗೆದ್ದಿಲ್ಲ
ಹಾಂ ನಿಶ್ ಕೊಡಿ ಹಿಡ್ಕೊ, ಒಬ್ರೊಬ್ರೇ ಇಡುವ ಒಬ್ರೊಬ್ರೇ ಇಡುವ.
ಬೋಲಿ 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 ಬಸ್.
ಹಾಂ ಪ್ಯಾಂಟ್ ಮೇಲೆ ಮಾಡಲ.
ಲಾಗಿನ್ ವಾಡ ಬಗ ಪೋವಿಯಾ ಸೀದಾ ವಾಡ ಪೋ ವಾಡ ಜೋರ್ ಬರ್ಪುಂಡು ಬರ್ಸ ಬಲೆ ಬರ್ಸ ಬರುತ್ತೆ ಅವಿ.
ಆಚುದ ಮೂಲೆ ಕಟ್ಟುವನ.
ಇದು ನೋಡಿ ರೋಡ್, ಇಲ್ಲಿಂದ ಹೋದ್ರೆ ಡೈರೆಕ್ಟ್ ನ್ಯಾಷನಲ್ ಹೈವೇ. ಟ್ರೈಪಾಡ್ ಹಿಡ್ಕೊಳ್ಳಕ್ಕೆ ಇತ್ತು, ಎಂತ ಮಾಡುದು ಮತ್ತೆ?
ಕೊಡುತ್ತೆ.
ಅಲ್ಲ ಕನೆಕ್ಟ್ ಮಾಡ್ಕ
ಬೇಡ, ರಿಸ್ಕ್ ಎಂತ ನಿಂಗೆ ತಪ್ಪು ಯಾರು
ಅದೇ ಇದು ಕೈ ಹಿಡ್ಕೊಂಬ ಒಂಚೂರು ಇದಾಗ್ತದೆ. ದೋಣಿಯನ್ನು ದೂಡಿಕೊಂಡು ರೋಡಿನಲ್ಲಿ ಪ್ರಯಾಣ. ಏ ಎಂಚಾಂಡಿಯ ನಿಕ್ ಏತ್ರ ಏತ್ರ ಉಂಟು ತಿರ್ಗೇನಿ? ಹಾ ಒಂಜೆ ರೌಂಡಾ? ಜೋರ್ ಬರ್ಸಾಣ್ ಮಾರೆ.
ರೋಡ್ ನಾಸೆ ವಾಡ ಇತ್ತಲ್ ಪಾಡುವ ಮಾರೆ, ರೋಡ್ ಪಾಸ್ ಆಪು.
ಏಯ್ ಏನೇ ಉಗಿಯು ನಂಚ
ನೀರು ಜತ್ತು ನಟ್ಟು ಎಂಚ ಹೋಗ್ಲಿ.
ಒಳ್ಳೆ ವ್ಯೂ ಕಾಣು ಶಿವ.
ಒಂಚೂರು ಚೂರು ಒಂತೆ ಬರ್ತು ಬರ್ತ ಬೋಡವ.
ಏ ನಲ್ಪಿಯಾ? ಇಲ್ಲಿ ನಮ್ಮ ಸೂರಜಣ್ಣ. ಸೂರಜಣ್ಣ ಎಡ್ಡೆ ಬರ್ಸಾಣ್ ಮಾರೆ, ಇದೊಂದು ಜೋರ್ ಬರ್ಸಾರ್ ಬಿಡಿತೆ. ರೋಡ್ ತೋರ್ತದೆ. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಯ ವಾಡ. ಮಳೆ ಬತ್ ನಿಶು ಆಚೋಪ ಓಪ ಅಲ್ಲಿಗೋಪ. ಒಂದು ನಮ್ಮ ದಯಣ್ಣನ ಕ್ಯಾಂಟೀನ್. ಒಲ್ಲುಂಡು ಮಾರ ಮಡ್ಲು ಗಿಡ್ಲು ಬೂರುವ. ಮಳೆ ಬಂತು ಹೋಪ ಎದುರು ಹೂವಲ್ಲ ಅಂಗಡಿ ಹತ್ರ ನಿಲ್ಲು.
ಕೊಡುತ್ತಾ?
ಬಲೆ ಬಲೆ ಎಂಕಲ್ ಉಂಟು ಅದರಡಿ ನಿಲ್ಲಕ್ಕೆ. ತೂಗು ಸೇತುವೆಗೆ ಬಂದವರೆಲ್ಲ ನೋಡಿ ಒಂದ್ಸಲ ಹೇಗಾಗಿದೆ ನಮ್ಮ ತೂಗು ಸೇತುವೆ. ಬೆಳಗ್ಗೆ ಇನ್ನೂ ಜಾಸ್ತಿ ಇತ್ತು.